ಸ್ವಲ್ಪ ಮಸಾಲೆ ಸಾಂಬಾರು ಮಾಡತ್ತಿದ್ರಿ. ಏ ಗೌಡು, ಏ ಗುಡಿಯ, ಸಂಜಿಗೆ ಚಪಾತಿ ಮಾಡತ್ತೀರಿ. ನಾ ನಮ್ಮ ಬೋರ್ ಇಬ್ರು ಮಾಡತ್ತೀವಿ. ಪಲ್ಯ ಅಂತೂ ಸಾಂಬಾರ್ ಮಾಡಿದ್ದೇವ್ರಿ, ಮಸಾಲೆ ಸಾಂಬಾರು. ಹಾಂ,
ಮಸಾಲೆ ಸಾಂಬಾರ ಮಾಡ್ತೀರಿ?
ಆಯ್ತ್ರಿ. ತಾತಂಗಿ ನಮ್ಮ ಬೋರು ಬಿ ಚಂದ ಮಾಡ್ತಾರ ಚಪಾತಿ, ಹೌದಲ್ಲ?
ಮೊಬೈಲ್ ಕಾವಿ ಗಿಡ ಅದು. ದಾರ ಉಚ್ಚಿದ್ರ ತಂಗಿ, ದಾರ ಸುತ್ತವು. ನಮ್ಮ ಬೋರು ಚಪಾತಿ ಮಾಡತ್ತಾಳ್ರಿ. ಆಯ್ತು ರೀ ಚಪಾತಿ ಮಾಡೋದಂತೂ. ಐದು ಒಂದೇ ಇತ್ತು, ಅದೊಂದು ಮಾಡ್ಲತ್ತಾಳ. ಬೇಡ.
ನಾ ಮಾಡಿ ಚಪಾತಿ ನೋಡ್ರಿ.
ಹ್ಞೂ ರೀ, ನಮ್ಮ ಬೋರು ಮಾಡ್ಯಾಳ್ರಿ ದೊಡ್ಡ ದೊಡ್ಡ ಚಪಾತಿ. ಸಾಂಬಾರ್ ಗರಮೇಲೆ
ಹ್ಞೂ.
ಒಂದು ಸ್ವಲ್ಪ ತಣ್ಣಗೆ ಇರುತ್ತೆ. ನಮಸ್ಕಾರ. ಈಗ ಲಾಗ್ ಮಾಡೋದೀನಿ ರೀ ನಾನು. ಇವತ್ತಂತೂ ಫುಲ್ ರಾತ್ರಿ ಮಳೆ ಅಂತೂ ಭಾಳ ಬಂದಿತ್ತು ರೀ. ಮಳೆ ನೋಡಿದ್ರೆ ರಾತ್ರಿ ನೋಡಿದ್ರೆ ಅಷ್ಟು ಜಗ್ಗಿ ಬಂತು ರೀ. ಆದ್ರೆ ಹೊಲದ ಕಡೆ ಅಂತ ಹೆಂಗಾಗ್ಯದ ಇನ್ನೂ ಹೋಗಿಲ್ಲ ಅವರು. ರಾತ್ರಿ ಬೆಳಗಾನ ಲೈಟ್ ಇಲ್ಲಲ್ರಿ, ಹಂಗಾಗಿ ನೀರು ಬಂದಿದ್ದಿಲ್ಲ ಇವತ್ತು, ನಳ ಎಲ್ಲ ಬಂದಿದ್ದಿಲ್ಲ. ಅದಕ್ಕೆ ನೀರು ತರ್ಲಕ್ಕೆ ಹೋಗಿದ್ರು. ನಮ್ಮ ಬೋರು ಚೆನ್ನು ಮತ್ತು ಆ ಗೌಡು ಇನ್ನೂ ಮನ್ಕೊಡಾರಿ. ಇವತ್ತು ಬೋರು ಅಂತೂ ಊರಿಗೆ ಹೋಗ್ತಾಳ್ರಿ. ಆಕಿ ಆಕಿಂದು ಸಾಲಿ ಚಲೋ ಅದಲ್ರಿ. ಸಾಲಿ ಸೂಟಿ ಆಗ್ಯದ ಅಂತೇಳಿ ಕೇಸಿಂದ ಹೋಲತ್ತ. ನೀನೇನು ಹೋಗ್ಬೇಕಂದಿದ್ದಳು, ಯಾಕೋ ಗೊತ್ತಿಲ್ಲ. ನಿನ್ನೆ ಬಸ್ ಅಂತೂ ಒಟ್ಟು ಚಾಲು ಇದ್ದಿಲ್ಲ, ಬಂದಿದ್ದಿದ್ವಲ್ಲ. ಒಂದು ಸ್ವಲ್ಪ ದವಡನೇ ಆದ್ರೆ ಇಲ್ಲೇ ರೀ ಊರ ಬಿಟ್ಟು ಬರ್ತೀರಕಿ. ನಾವು ಹೊಲಕ್ಕೆ ಹೋಗಿದ್ದೆವು ನೀನು ದವಡ. ಹಾಂ, ಹಾಗಾಗಿ ಇವತ್ತು ಹೋಗಿ ಗಾಡಿ ಮೇಲೆ ಬಿಟ್ಟು ಬರ್ತಾರೆ ಆಕಿಗೆ. ಮಾಡಂತೂ ನೋಡ್ರಿ ಇಷ್ಟಿಗದೆ ಫುಲ್ ಕತ್ಲಾಗ್ಬಿಟ್ಟದ. ಈಗ ಮುಂಜಾತ ಟೈಮ್ ಆರು ಗಂಟೆ ಆಗ್ಯದ, ಆದ್ರೂ ಮಾಡಂತೂ ಅಷ್ಟು ಕತ್ಲು ಬಂದಂಗೆ ಬಂದ್ರೆ ಏನು ಮಳೆನ ಬರ್ಬೋದು. ರಾತ್ರಿ ಪೂರ ಬಂದ್ರಿ ಮಳೆ ಅಂತೂ.
ಪಾಪ್ಯಾ.
ಅವಾಗ
ಮಳೆ ಅಂತೂ ರಾತ್ರಿ ಇಡೂ ಬಂದ್ರೂ ಆದ್ರೆ ಹೊಲ ಕಡೆ ಅಂತೂ ಮಳೆ ಅಂತೂ ಒಟ್ಟ ಬಂದಿಲ್ಲಂತ್ರಿ. ಈಗ ಮುಂಜಾನೆ ನೀರು ತುಂಬಿ ಕೇಸಿಂದ ಜಳಕ ಮಾಡಿ ಹೋಗಿದ್ರು ಅವರು ಹೊಲಕ್ಕೆ. ಹೋಗಿ ನೋಡ್ರಿ ಒಂದು ಸ್ವಲ್ಪ ಹೋಗಿ ಬರ್ತೀನಿ ಅಂತ ಕೇಸಿಂದ ಮಳೆ ಮಳೆ ಹೆಂಗೆ ಬಂದಂತೆ ನೋಡ್ಕೊಂಬರ್ತೀನಿ ಅಂತ ಹೋಗಿದ್ರು ಹೊಲಕ್ಕೆ. ಆದ್ರೆ ಇನ್ನು ಈಗ ಫೋನ್ ಹಚ್ಚಿದ್ರ ಒಟ್ಟು ಒಂದು ಹನಿನೂ ಮಳೆ ಆಗಿಲ್ಲಂತ. ಇಲ್ಲಿ ಮ ಊರಾಗಂತೂ ರಾತ್ರಿ ಹೊಳಿ ಎಲ್ಲ ಮಗ ಮಳೆನೇ ಬಂದದ್ರಿ. ಫುಲ್ ಅಷ್ಟೊಂದು ಮಳೆ ಬಂದದಂದ್ರೆ ಭಾಳ ಭಾಳ ಬಂದದ ಊರಾಗ. ಆದ್ರೆ ಅದಕ್ಕೆ ಇವತ್ತು ಸುಟ್ಟಿ ಅದನ್ನು ಹೊಲಕ್ಕೆ ಹೋಗೋದು ಅಂದ್ಕೊಂಡಿದ್ದೆ.
ಏಳು ಸಲ ಅಲ್ಲ, ಐದು ಸಲ, ಆರು, ಇದು ಆರು.
ನಾ ಶಾವಂತಿಗೆ ಪಲ್ಯ ಮಾಡತ್ತಿದ್ರಿ. ಅಂದ್ರ ಶಾವಂತಿಗೆ ಅಂದ್ರ ಅವು ಇದ್ರ ಶಾವಂತಿಗೆ ಅಲ್ರಿ, ಇವು ರಾಮ್ ಪಿಕ್ಕಿ ಅವ ಹೊಲ್ದಾಗ ಆಗಿದ್ದು ಒಂದಿಷ್ಟ ತಗೊಂಡ್ ಬಂದಿದ್ದ. ಆಗ್ಯದ್ರಿ. ಈಗ ಒಂದಿಷ್ಟ ಪಲ್ಯ ಮಾಡ್ಬೇಕು ನಾ. ಪಲ್ಯ ಅಂತೂ ಶಾವಂತಿಗೆ ಪಲ್ಯ ರೀ ಅಲ್ಲೇ, ಅದಕ್ಕೆ ರಾಮಕ್ಕಿ ಕೈನೇ ಅಂತಾರೆ ನಂಬಲೇಕಂತೂ. ಶಾವಂತಿಗೆ ಪಲ್ಯ ಅಂತೂ ಮಾಡಿನ ಒಂದು ಸ್ವಲ್ಪ ಉದ್ದುದ ಹೇಳಿ ಬದ್ನಿಕಾಯಿ ಹೆಂಗೆ ಮಾಡ್ತಾರಲ್ಲ ಅದೇ ಥರನೇ ಮಾಡಿದ್ದ. ಮಾಡ್ಬೇಕ್ರಿ ಅದ್ರದ್ದರೆ ಅಂದ್ರೆ ಒಂದಿಷ್ಟು ನುಚ್ಚುಬಳ್ಳಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಅದು ಅಂತೂ ನಮ್ಮ ಬೋರುನೇ ಮಾಡ್ತಾಳೆ. ಅನ್ನ ಅಂತೂ ಮಾಡಿಟ್ಟಿವಿ. ಎಲ್ಲ ಹುಡುಗರ ಉಂಡ ಸಾಲಿಗೆ ನಡ್ದಾರಿ. ನಮ್ಮ ಜಟ್ಟುಕ ಫಸ್ಟ್ ಶಾಂತಿಗೆ ಪಲ್ಯ ಬೇಕಾಗಿತ್ತು ಈಗ ಟಿಫನ್ ಕಟ್ಕೊಂಡು ಹೋಗ್ಲಕ್ಕ, ಅದಕ್ಕಾಗಿ ಮಾಡತ್ತಿದ್ದ ಅವಡ.